365 ದಿನ ಕರ್ತವ್ಯ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಂತ ಹೇಳಿ ನಮ್ಮನ್ನು ಯಾಮಾರಿಸ್ತಾ ಇದೆ ಈ ಸರ್ಕಾರ. ಬೆಳಗಾವಲ್ಲಿ ಒಂದು ವರ್ಷದಿಂದ ಏನು ನಮ್ಮ ಕುರುಗೋಡ್ ನಾಮರಾಜ್, ರಾಯಚೂರು ಮೌರಿ, ಅಂಗಿ ಮಲ್ಲಪ್ಪ, ಕುಮಟಾ ರಮಾಕಾಂತ್, ಕೆಜಿಎಫ್ ಎಲ್ಲ ಕ್ಯಾಬಿನೆಟ್ ಸಚಿವರಿಗೆ ಮನವಿ ಕೊಟ್ವಿ. ಆ ಮನವಿ ಕೊಟ್ಟಾಗ ಏನು ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಇದೇ ಅಸೆಂಬ್ಲಿಯಲ್ಲಿ ನಮ್ಮ ಪರವಾಗಿ ಗಟ್ಟಿಯಾಗಿ ಮಾತಾಡಿದ್ರು. ಶಶಿಕಲಾ ಜೊಲ್ಲೆ ಮೇಡಮ್ ಮಾಜಿ ಸಚಿವರು ಅವರು ನಮ್ಮ ಪರವಾಗಿ ಗಟ್ಟಿಯಾಗಿ ಮಾತಾಡಿದ್ರು. ಅಸೆಂಬ್ಲಿಯಲ್ಲಿ ಹೇಳಿದ್ರು ಅವರು. ಏನಂತ ಹೇಳಿದ್ರು? ಈ ರಾಜ್ಯದಲ್ಲಿ 27,000 ಜನ ಗೃಹರಕ್ಷಕರಿಗೆ ಅನ್ಯಾಯ ಆಗ್ತಾ ಇದೆ. ಏನು ಮಾನ್ಯ ಗೃಹ ಸಚಿವರೇ, ಸಮಾನ ವೇತನ ಕೊಡ್ತಾ ಇಲ್ಲ ಅವರಿಗೆ. ಆಂಧ್ರ ತೆಲಂಗಾಣದ ರೀತಿಯಲ್ಲಿ 360 ದಿನ ಕರ್ತವ್ಯ ಕೊಟ್ಟಿಲ್ಲ. ಈ ದೇಶದಲ್ಲಿ 18 ರಾಜ್ಯಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಯಾಕೆ ನೀವು ಇಷ್ಟೊಂದು ತಿರಸ್ಕಾರ ಮಾಡಿದಿರಿ ಅಂತ ಅಸೆಂಬ್ಲಿಯಲ್ಲಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರು ಕೇಳಿದ್ರು. ಅವರ ಮಾತಿಗೆ ನೀವೇನು ನಿಜ ಅಮ್ಮ, ಈ ರಾಜ್ಯದಲ್ಲಿ ಗೃಹರಕ್ಷಕರಿಗೆ ಸಮಾನ ವೇತನ ಕೊಡ್ತಾ ಇಲ್ಲ, ಮುಂದೆ ಬಜೆಟ್ ಅಲ್ಲಿ ಸಮಾನ ಹೇಳಿ ಒಂದು ವರ್ಷ ಆಯ್ತು ಸ್ವಾಮಿ. ಹೇಳಿ ಎಷ್ಟಾಯ್ತು? ಈಗ ಮತ್ತೆ ಅಸೆಂಬ್ಲಿ ನಡೀತಾ ಇದೆ. ಈಗ ಏನ್ ನಡೀತಾ ಇದೆ? ಈಗ ಅಸೆಂಬ್ಲಿ 20 ಕ್ಲೋಸ್. ಇವತ್ತಾಗ್ಲೇ 16ನೇ ತಾರೀಕು ಅಸೆಂಬ್ಲಿ 20 ಕ್ಲೋಸು, 16ನೇ ತಾರೀಕು. ಈಗ ಈ ಅಸೆಂಬ್ಲಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಕೇಳ್ತಾ ಇದ್ವಿ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರ ಕೊಟ್ಟ ಮಾತಿಗೆ ತಪ್ಪಿದೆ. ನಿಮ್ಮ ಸರ್ಕಾರ ಕೊಟ್ಟ ಮಾತಿಗೆ ತಪ್ಪಿದೆ. ನಾವು ಕೇಳ್ತಾ ಇರೋದೇನು? ನಮ್ಮನ್ನು ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇಲ್ಲ. ನಾವೇನ್ ಪರ್ಮನೆಂಟ್ ಮಾಡಿ ಅಂತ ಕೇಳ್ತಾ ಇದೀವಾ? ಡಿ ಗ್ರೂಪ್ ಮಾಡಿ ಅಂತ ಕೇಳ್ತಾ ಇದೀವಾ? ಇಲ್ಲಾಂದ್ರೆ ಸೇವಾ ಭದ್ರತೆ ಕೇಳ್ತಾ ಇದೀವಾ? ಇಲ್ಲ. ನಮ್ಮ ಹೊಟ್ಟೆಪಾಡು, ನಮ್ಮ ಜೀವನಕ್ಕಾಗಿ, ನಮ್ಮ ಬದುಕು ಕಟ್ಟಿಕೊಳ್ಳಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ 365 ದಿನ ಕರ್ತವ್ಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಈ 365 ದಿನ ಕರ್ತವ್ಯ ಕೊಡ್ಬೇಕಾ ಬೇಡ? ಇವರು ಕೊಡ್ಬೇಕಾ ಬೇಡ?
ಕೊಡ್ಬೇಕಾ ಬೇಡವಾ? 365 ದಿನ ಕರ್ತವ್ಯ ಕೊಡಬೇಕು ಅಂತ ಸರ್ಕಾರದಲ್ಲಿ ಕೇಳ್ತಾ ಇದೀವಿ. ಈ ಕರ್ನಾಟಕ ರಾಜ್ಯ ಸರ್ಕಾರ ಅದಿಗೋ ಇದಿಗೋ ಅಂತ ತಿರಸ್ಕಾರ ಮಾಡ್ತಾನೆ ಇದೆ. ಇವತ್ತು ನಾವು ರಾಜ್ಯದಲ್ಲಿ 27,000 ಜನ ಪೋಷಕರು, 27,000 ಜನ ಪೋಷಕರು ಏನು ತಂದೆ ತಾಯಿಗಳು ಬಂದಿದ್ದಾರೆ. ಅಲ್ಲಿ ನಮ್ಮ ಗೃಹರಕ್ಷಕರ ತಂದೆ ಒಬ್ರು ಕಣ್ಣೇ ಕಾಣಿಸಲ್ಲ ಬಂದಿದ್ದಾರೆ. ಆ ಪುಣ್ಯಾತ್ಮ 80 ವರ್ಷದ ಅಜ್ಜಿ ಬಂದಿದ್ದಾರೆ. 80 ವರ್ಷದ ಅಜ್ಜಿ ಬಂದಿಲ್ಲಿ ಕೇಳ್ತಾ ಇದ್ದಾರೆ, ನನ್ನ ಮಗನಿಗೆ 3 ತಿಂಗಳ ಸಂಬಳ ಇಲ್ಲ, ಮಾರಿ ಡ್ಯೂಟಿ ಸಂಬಳ ಕೊಟ್ಟಿಲ್ಲ, ಮಹಾರಾಷ್ಟ್ರದಲ್ಲಿ ಡ್ಯೂಟಿ ಮಾಡಿರೋ ಸಂಬಳ ಕೊಟ್ಟಿಲ್ಲ, ಗಣೇಶದ ಬಂದೋಬಸ್ತ್ ಮಾಡಿರೋ ಸಂಬಳ ಕೊಟ್ಟಿಲ್ಲ, ದಸರಾ ಬಂದೋಬಸ್ತ್ ಸಂಬಳ ಕೊಟ್ಟಿಲ್ಲ, ಹೆಂಗಪ್ಪ ನಾನು ಜೀವನ ಮಾಡೋದು, ನನಗೆ ಮಾತ್ರ ಯಾರಪ್ಪ ಕೊಡ್ತಾರೆ ಅಂತ ಕೇಳ್ತಾ ಇದೆ ಅಜ್ಜಿ. ಕೇಳ್ತಾ ಇಲ್ಲ, ಬಂದವರು ಕುತ್ಕೊಂಡಿದ್ದಾರೆ. ನಮ್ಮ ಪೋಷಕರು ಬಂದು ಕೇಳ್ತಾ ಇದ್ದಾರೆ. ನಮ್ಮ ಪೋಷಕರು ಏನಂತ, ಸಾಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಏನು ಈ ರಾಜ್ಯ ಆಗಲೇಬೇಕು, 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 ಆಗಲೇಬೇಕು. ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ, ಗೃಹರಕ್ಷಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯಲ್ಲಿ ಸನ್ಮಾನ್ಯ ಸಚಿವರು ಸಾಹೇಬ್ರೆ ವಿನ್ನವಿಸ್ಕೊಂತ ಇರೋದು, ರಾಜ್ಯದಲ್ಲಿ 27,000 ಜನ ಕಡು ಬಡತನದಲ್ಲಿ ಜೀವನ ಮಾಡ್ತಾರೋ ಈ ಹೋಮ್ ಗಾರ್ಡ್ ಕೆಲ್ಸಕ್ಕೆ ಬರ್ತಾರೆ ಸ್ವಾಮಿ. ಯಾರು ಶ್ರೀಮಂತರು ಇದಕ್ಕೆ ಬರಲ್ಲ. ಈ ಬಡವರು ನಿಷ್ಕಾಮ ಸೇವೆ ಮಾಡಬೇಕು. ಈ ಬಡವರು ಗೌರವಧನಕ್ಕೆ ಇರಬೇಕು. ಇವರು ಆಂಧ್ರ ಕಳಿಸ್ತಾರ, ತೆಲಂಗಾಣ ಕಳಿಸ್ತಾರ, ಮಧ್ಯಪ್ರದೇಶ ಕಳಿಸ್ತಾರ, ಮಹಾರಾಷ್ಟ್ರ ಕಳಿಸ್ತಾರ. ಅದು ವಿನಾಯಕ ಜೊತೆ ದಸರಾ ಎಲ್ಲದಲ್ಲೂ ಕರ್ತವ್ಯ ಮಾಡ್ತಾ ಇದ್ದಾರೆ ಸ್ವಾಮಿ. ಇಂಥ ನಿಷ್ಠೆಯಿಂದ ಕರ್ತವ್ಯ ಮಾಡ್ತಾ ಇರೋದಕ್ಕೆ ಆಂಧ್ರ ತೆಲಂಗಾಣದಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಈ ದೇಶದ 18 ರಾಜ್ಯಗಳಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ.